ಧಿಕಾರಾ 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 ವಲಮೀಸರ ಜಿಲ್ಲೆಯ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ವಲಮೀಸರ ಜಿಲ್ಲೆಯ ಸಮಸ್ತ ಸರ್ಕಾರಕ್ಕೆ ಧಿಕಾರಾ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಜಾರಿ ಆಗಲಿ ಜಾರಿ ಆಗಲಿ ಯಾರಿಗನೆ ಜಾರಿ ಆಗಲಿ ಪಾಸ್ವಾಮಿ ಜಾರಿ ಆಗಲಿ ಜಾರಿ ಆಗಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿದರು ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರವರು ಬಿ ಜೆ ಪಿ ಅವರು ಎರಡು ಸಾವಿರದ ಎಂಟರಿಂದ ಹದಿಮೂರರವರೆಗೂ ಆಡಳಿತ ಇದ್ರೂ ಸದಾಶಿವ ಆಯೋಗ ಜಾರಿ ಮಾಡಲಿಲ್ಲ ನಮಗೆ ಅಧಿಕಾರ ಕೊಡಿ ನಾವು ಮಾಡ್ತೀವಿ ಅಂತ ಹೇಳಿದ್ರು ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಮೋಸ ಮಾಡಿ ಓಟ್ ಹಾಕಿಸಿಕೊಂಡು ಮಾಡಲಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಸೋತ ಮೇಲೆ ಸಿದ್ದರಾಮಯ್ಯನವ್ರು ಹೇಳಿದ್ರು ಈ ರಾಜ್ಯದಲ್ಲಿ ಲೆಫ್ಟ್ನವರು ಮಾದಿಗರು ಅಸ್ಪೃಶ್ಯರು ಓಟ್ ಹಾಕಲಿಲ್ಲ ಅದಕ್ಕಾಗಿ ನನ್ನ ಸರ್ಕಾರ ಸೋತು ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆ ಒಳಗೆ ಹೇಳಿದ್ರು ನಮಗೆ ಅಧಿಕಾರ ಕೊಡಿ ಅಧಿಕಾರ ಕೊಟ್ಟ ಮೊದಲನೇ ಕ್ಯಾಬಿನೆಟ್ನಲ್ಲೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ಎರಡು ವರ್ಷ ಮೂರು ತಿಂಗಳಾಯ್ತು ಅದರ ನೆನಪೇ ಇಲ್ಲ ಅವರು ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕಿಗೆ ಮಾಡಿ ಒಂದು ವರ್ಷ ಆಯಿತು ಇವತ್ತಿಗೆ ಅದಕ್ಕಾಗಿ ನಾವು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ ಅಂಥೇಳಿ ಸರ್ಕಾರದ ವಿರುದ್ಧ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ವಿ ನಾವು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀವಿ ನಾಳೆ ಹನ್ನೊಂದನೇ ತಾರೀಕಿಗೆ ನಡೀತಕ್ಕಂಥ ಅಧಿವೇಶನದೊಳಗಾಗಿ ನೀವು ಆ ಸರ್ಕಾರಿ ಆದೇಶ ಮಾಡದೆ ಹೋದರೆ ಕುಂಟು ನೆಪ ಹೇಳಿ ಕಮಿಷನ್ ನೇಮಿಸೋದು ಅದು ಮಾಹಿತಿ ಇಲ್ಲ ಇದು ಮಾಹಿತಿ ಇಲ್ಲ ಎಂ ಪಿ ಇಲ್ಲ ಡಾಟಾ ಇಲ್ಲ ನಾವು ನಾವೇನು ಕೇಳೋದಿಲ್ಲ ಬೇಕಾದಷ್ಟು ವರದಿಗಳಿದ್ದಾವೆ ಆರ್ನೂರು ವರದಿ ಒಳಗೂ ಜನಸಂಖ್ಯೆ ಅದ ಸದಾಶಿವ ವರದಿ ಒಳಗೂ ಜನಸಂಖ್ಯಾ ಅದ ಕೆಂಪರಾಜ ವರದಿ ಒಳಗೂ ಜನಸಂಖ್ಯೆ ಅದ ಮಾಧುಸ್ವಾಮಿ ಅವ್ರ ಕಮಿಟಿ ವರದಿ ಜನಸಂಖ್ಯೆ ಜನಸಂಖ್ಯಾದ ನೀವು ಈ ಕುಂಟನಪ್ಪ ಬಿಡ್ರಿ ಸಿದ್ದರಾಮಯ್ಯನವ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಡಿ ಕೆ ಶಿವಕುಮಾರ್ ಅವರೇ ನೀವು ಪಾಪದವ್ರು ಇದ್ದೀರಿ ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ಯಾವ ಜನಾಂಗ ಸಾವಿರ ಸಾವಿರ ವರ್ಷದಿಂದ ಬೇರೆಯವರು ಮಲಮೂತ್ರ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಜೀವನ ಮಾಡ್ತಾ ಇದ್ದಾರ ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿತಾ ಇದ್ದಾರ ದಿನ ಬೆಳಗಾದ್ರೆ ನರಿ ಮಾಡಿದಂಥ ಮಲಮೂತ್ರ ಸುದ್ದ ಕೈಯಿಂದ ಸ್ವಚ್ಛ ಮಾಡ್ತಾ ಇದ್ದಾರ ಗಟಾರ್ ಬಳಿತಾ ಇದ್ದಾರ ಆ ಜನಾಂಗಕ್ಕೆ ನಾಯಿ ಕೊಡೋದ್ರಲ್ಲಿ ನೀವು ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ ವೋಟ್ ಬ್ಯಾಂಕ್ ರಾಜಕಾರಣಿಗೆ ನೀವು ಅಂಟುಕೊಂಡಿದಿರಿ ಇಲೆಕ್ಷನ್ ಬಂದಾಗ ಒಂದು ನೀತಿ ಇಲೆಕ್ಷನ್ ಮುಗಿದ ಮೇಲೆ ಮತ್ತೊಂದಿತ್ತು ಇದನ್ನು ನಾವು ಖಂಡಿಸ್ಲಿಕ್ಕೆ ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದು ಆಗದೆ ಹೋದರೆ ಹದಿನಾರರಿಂದ ಮಾಡು ಇಲ್ಲವೇ ಮಡಿ ಚಳುವಳಿಗೆ ನಾವು ಸಿದ್ಧರಾಗಿ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಮೀಸಲು ಹೆಚ್ಚಳ ಶಿಫಾರಸಿನ ಅನ್ವಯ ಅಂದು ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಮತ್ತು ಮಾಧುಸ್ವಾಮಿಯವರು ಓದ್ತಾ ಇದ್ದೀನಿ ಎಲ್ಲರೂ ಶಾಂತಿ ರೀತಿಯಿಂದ ಇರಬೇಕು ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧ ಕರ್ನಾಟಕ ಸರ್ಕಾರ ಬೆಂಗಳೂರು ಮಾನ್ಯ ಜಿಲ್ಲಾಧಿಕಾರಿಯವರು ಬಾಗಲಕೋಟ್ ಇವರ ಮುಖಾಂತರ ಮಾನ್ಯರೇ ವಿಷಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಸಮುದಾಯದ ಸಮಸ್ತ ಜನರು ಈ ಮೂಲಕ ತಮ್ಮ ಗಮನಕ್ಕೆ ಕರ್ನಾಟಕ ಸಾಹೇಬರು ಅವರನ್ನ ಮನವಿ ಸ್ವೀಕರಿಸಿದ್ದೇನೆ ಇದನ್ನು ನಮ್ಮ ಇದ್ರ ಇದರಿಂದ ಕಚೇರಿಯಿಂದ ಶಿಫಾರಸು ಮಾಡಿ ಸರ್ಕಾರಕ್ಕೆ ಸಲ್ಲಿಸುತ್ತೇನೆ ರಾಜಕಾರಣ ಅಲ್ಲ सामाजिक न्याय काय वगैरे असते सामाजिक न्याय काय आहे एससी एसटी रिजर्वेशन हे इदंना बाबासाहेब आंबेडकर ಬೇರೆಯವರ ಮಲಮೂತ್ರಗಳನ್ನ ಕೈಯಿಂದ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಮಲಪುರು ಪದ್ಧತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೋ ಯಾರು ರಸ್ತೆ ಬದಿ ಕೂತು ಚಪ್ಪಲಿ ಹೊಲದು ಬೂಟ್ ಪಾಲಿಶ್ ಮಾಡಿ ಮಳೆ ಚಳಿ ಒಳಗ ನೊಂದು ಬೆಂದಿದಾರೋ ಯಾರು ದಿನನಿತ್ಯ ಗಟರ್ಗಳನ್ನು ಸ್ವಚ್ಛ ಮಾಡಿ ಜೀವನ ಮಾಡ್ತಾ ಇದ್ದಾರೋ ಯಾರು ನಮ್ಮ ತಾಯಂದಿರು ಅಕ್ಕ ತಂಗಿಯರು ದೇವದಾಸಿಯರಾಗಿ ಪಾಡಿಗಾಗಿ ಮೈ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೋ ಯಾರು ಬೆಳಿಗ್ಗೆ ಇದ್ರೆ ಬಾಣಂತಿ ಇದ್ರೂ ಕೂಡ ಬಿಟ್ಟು ಬಂದು ರಸ್ತೆ ಸ್ವಚ್ಛ ಮಾಡ್ತಾರೋ ಕಸ ಗುಡಿಸ್ತಾರೋ ನರಿ ಮಲಮೂತ್ರ ವಿಸರ್ಜನೆ ಮಾಡಿದ್ರು ಕೂಡ ಅದನ್ನ ಕೈಯಿಂದ ಸ್ವಚ್ಛ ಮಾಡತಕ್ಕಂತ ಜನಾಂಗವನ್ನ ಮೇಲೆ ಎತ್ತಬೇಕು ಅನ್ನೋ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಈ ದೇಶಕ್ಕೆ ಸ್ವಾತಂತ್ರ ಬಂದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಮೀಸಲಾತಿ ಆದೇಶವನ್ನು ಪಡ್ಕೊಂಡ್ರು ಸಾವಿರದ ಒಂಬೈನೂರ ಐವತ್ತರ ಅಂದು ಕೇವಲ ಆರು ಜಾತಿಗಳು ಸಿಯಲ್ಲಿದ್ದವು ಕೇವಲ ಆರು ಜಾತಿಗಳು ಎಷ್ಟಿಯಲ್ಲಿದ್ದವು ಹದಿನೈದು ಪರ್ಸೆಂಟು ಮೂರು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಮೀಸಲಾತಿ ವ್ಯವಸ್ಥೆಯನ್ನು ಸಂವಿಧಾನಾತ್ಮಕವಾಗಿ ನಮಗೆ ಜಾರಿಗೆ ತಂದರು ಕೊಟ್ಟರು ಆದರೆ ಸ್ವಾತಂತ್ರ್ಯ ನಂತರ ಆಡಳಿತ ಮಾಡಿದಂಥವ್ರು ಅನೇಕ ಜಾತಿಗಳನ್ನು ಎಸ್ ಸಿ ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಮಾಡಿದರು ನಾವು ಎಲ್ಲರನ್ನೂ ಒಪ್ಪಿಕೊಂಡ್ವಿ ಎಲ್ಲರೂ ದಲಿತರು ಹಿಂದುಳಿದವರು ಬಡವರಿದ್ದಾರಾ ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆ ಬರಬೇಕು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲರನ್ನು ಒಪ್ಪಿಕೊಂಡ್ವಿ ಆದರೆ ಎಲ್ಲರನ್ನು ಪೈಪೌಟ್ ಮಾಡುವಂಥ ಶಕ್ತಿ ಅಸ್ಪೃಶ್ಯ ಜನಾಂಗದವರಿಗೆಲ್ಲ ಹೀಗಾಗಿ ಕಳೆದ ನಲವತ್ತು ವರ್ಷಗಳಿಂದ ಮೀಸಲಾತಿ ವಂಚಿತರಾಗಿದ್ದಂಥವರು ಇವತ್ತು ದಲಿತರು ಕೊಡಿಸಿ ಹದಿಮೂರು ಕೋಟಿ ರೂಪಾಯಿ ಹದಿನಾಲ್ಕು ಕೋಟಿ ರೂಪಾಯಿ ನಮಗೆ ಅನುದಾನ ವೆಚ್ಚ ಸ್ವಾಮಿ ಹೋಗಿ ಹೇಳಿದಾಗ ಹದಿಮೂರು ಕೋಟಿ ರೂಪಾಯಿ ಒಂದೇ ದಿನ ಬಿಡುಗಡೆ ಮಾಡಿದರು ಅದರಿಂದ ಸದಾಶಿವ ವರದಿ ಜಾರಿ ಆಯಿತು ನಮ್ಮ ಸರ್ಕಾರದಿಂದ ಎರಡನೇ ಎರಡು ಸಾವಿರದ ಎಂಟರಿಂದ ಹದಿಮೂರರಲ್ಲಿ ನಮಗೆ ಬಹುಮತ ಇಲ್ಲದ ಸರ್ಕಾರ ಹೀಗಾಗಿ ಒಪ್ಪಲಿಕ್ಕೆ ಸಾಧ್ಯ ಆಗಲಿಲ್ಲ ಅಕಸ್ಮಾತ್ ನಾವು ಅದನ್ನು ಕ್ಯಾಬಿನೆಟಿಗೆ ತಂದ್ರೆ ನಮ್ಮಲ್ಲಿ ಹೊರಗಡೆಯಿಂದ ಬೆಂಬಲ ಮಾಡಿದಂಥವ್ರು ಇದ್ದರು ಇಂಡಿಪೆಂಡಿಗೆ ನಿಮ್ಮ ಸರ್ಕಾರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೆ ಸಮಾಜಗಳ ಮುಖಂಡ್ರೆ ಈ ಹೋರಾಟ ಕಳೆದ ಮೂವತ್ತು ವರ್ಷಗಳಕ್ಕಿಂತಲೂ ಹೆಚ್ಚು ಕಾಲ ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯವಾಗಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಪಂಜಾಬ್ದಲ್ಲಿ ಹರಿಯಾಣದಲ್ಲಿ ತೆಲಂಗಾಣದಲ್ಲಿ ಹೀಗೆ ಅನೇಕ ರಾಜ್ಯಗಳಲ್ಲಿ ಮೂವತ್ತು ವರ್ಷಗಳ ನಿರಂತರ ಹೋರಾಟ ಯಾಸಕ್ಕಾಗಿ ಹೋರಾಟ ಯಾವ ಜನಾಂಗ ಸಾವಿರಾರು ವರ್ಷಗಳಿಂದ